Hi, Nirmala Hosmani ಕಿಚನ್ಗೆ ಸ್ವಾಗತ. ಮತ್ತು ಕ್ಯಾಬೇಜ್ ಗಡ್ಡಿಯಿಂದ ನಾನು ಪಕೋಡ ಮಾಡಿ ತೋರ್ಸಾಕತ್ತೇನಿ. ಕ್ಯಾಬೇಜ್ ಗಡ್ಡಿನೂ ಅಂತಾರೆ, ಮತ್ತು ನಮ್ಮ ಕಡೆ ಪದರ ಗಡ್ಡಿನೂ ಅಂತಾರೆ, ಎಲೆಕೋಸನು ಅಂತಾರೆ. ಮತ್ತು ಅದರಿಂದ ನಾನು ಒಂದು ಪಕೋಡ ಮಾಡಿ ತೋರ್ಸಾಕತ್ತೇನಿ. ಆ ಪಕೋಡಕ್ಕೆ ಏನೇನು ಸಾಮಗ್ರಿಗಳು ಬೇಕನ್ನೋದು ಹೇಳ್ತೇನೆ. ಇದನ್ನು ಇದನ್ನು ಸಣ್ಣಗೆ ಹೆರಿಚ್ಕೊಂಡೇನಿ. ಹೆರ್ಚೋದು ಮನೆ ಇರ್ತಾವಲ್ಲ, ಅದರಲ್ಲೇ ಹೆರಿಚ್ಕೊಂಡೇನಿ. ಮತ್ತು ಸ್ವಚ್ಛಗೆ ತೊಳೆದನು ಇಟ್ಕೊಂಡೇನಿ. ಮತ್ತು ಈಗ ಇದಕ್ಕೆ ಏನು ಸಾಮಗ್ರಿಗಳು ಬೇಕು ಮತ್ತು ಮಾಡೋ ವಿಧಾನ ಹೇಳ್ತೇನೆ ನೋಡಿ. ಏನೇನು ಸಾಮಗ್ರಿಗಳು ಬೇಕಂತ ಹೇಳ್ತಾನಂತ ಹೇಳೀನಿ. ಈರುಳ್ಳಿ ದೊಡ್ಡ ಎರಡು ಈರುಳ್ಳಿ ಸಣ್ಣಗೆ ಹೆಂಚಿಟ್ಕೊಂಡೇನಿ. ಕೊತ್ತಂಬರಿ ಒಂದು ಸ್ವಲ್ಪ ಜಾಸ್ತಿ ಇಟ್ಕೊಂಡೇನಿ. ಕರ್ಬೇವು ಇಟ್ಕೊಂಡೇನಿ. ಬೆಳ್ಳುಳ್ಳಿ ಸಣ್ಣಗೆ ಚೂರು ಮಾಡಿ ಇಟ್ಕೊಂಡೇನಿ. ಮತ್ತು ಹಸಿ ಶುಂಠಿ ಪೇಸ್ಟ್ ಮಾಡಿ ಇಟ್ಕೊಂಡೇನಿ. ಹಸಿ ಮೆಣಸಿನ್ಕಾಯಿ ಏಳರಿಂದ ಎಂಟು ಹಸಿ ಮೆಣಸಿನ್ಕಾಯಿ ಸಣ್ಣಗೆ ಹೆಂಚಿಟ್ಕೊಂಡೇನಿ. ಜೀರಿಗೆ ಬೇಕು, ಇಂಗು ಬೇಕು, ರುಚಿಗೆ ತಕ್ಕಷ್ಟು ಉಪ್ಪು ಬೇಕು. ಇದು ಕಡ್ಲೆ ಹಿಟ್ಟು ನಾವು ಜುನ್ಕ ಮಾಡ್ತೇವಲ್ಲ, ಅದನ್ನು ಒಂದು ಯಾ ನಾಲ್ಕು ಸ್ಪೂನ್ ಅಷ್ಟು ಇಟ್ಕೊಂಡೇನಿ. ಮತ್ತು ಇದು ಮೈದಾ, ಮೈದಾ ಅಂತ ಇದೊಂದು ಸಣ್ಣ ಬೌಲ್ಲೇ ಒಂದು ಬೌಲ್ ಇಟ್ಕೊಂಡೇನಿ. ಮತ್ತು ಇದು ಜೀರಿಗೆ ಪುಡಿ ಬೇಕು, ಧನಿಯಾ ಪುಡಿ ಬೇಕು, ಮತ್ತು ಬ್ಲ್ಯಾಕ್ ಪೆಪ್ಪರ್ ಕರಿಮೆಣಸಿನ ಪುಡಿ ಬೇಕು. ಮಾಡೋ ವಿಧಾನ ಹೇಳ್ತೇನೆ. ಈರುಳ್ಳಿ ಹಾಕ್ಕೇನಿ, ಹಸಿಮೆಣಸಿನ್ಕಾಯಿ ಹಾಕ್ಕೇನಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಾತೇನಿ, ಕರಿಬೇವು ಹಾಕ್ಕೇನಿ, ಕೊತ್ತಂಬರಿ, ಜೀರಿಗೆ ಒಂದು ಸ್ಪೂನ್ ಹಾಕತೇನಿ, ಇಂಗು ಅರ್ಧ ಸ್ಪೂನ್ ಅಷ್ಟು ಹಾಕತೇನಿ. ರುಚಿಗೆ ತಕ್ಕಷ್ಟು ಉಪ್ಪು, ಉಪ್ಪು ನೋಡಿ ಹಾಕ್ಕೊಳ್ಳಿ. ಇದು ಧನಿಯಾ ಒಂದು ಸ್ಪೂನ್ ಐತಿ ಈ ಸ್ಪೂನ್ಲೆ. ಕಾಳು ಮೆಣಸಿನ ಪುಡಿ ಅರ್ಧ ಸ್ಪೂನ್ ಐತಿ. ಜೀರಿಗೆ ಪುಡಿ ಅರ್ಧ ಸ್ಪೂನ್ ಐತಿ. ಅಜ್ವಾನ ಒಂದು ಸ್ವಲ್ಪ ಮರತ್ತೇನಿ, ಅಜ್ವಾನ ಒಂದು ಸ್ಪೂನ್ ಐತಿ. ಕೈಲಿ ಹಿಂಗೆ ತಿಕ್ಕಿ ಹಾಕ್ಕೋಬೇಕು. ಕಡಲೆ ಹಿಟ್ಟಷ್ಟು ಹಾಕ್ಕೇನಿ. ಮೈದಾ ಸ್ವಲ್ಪ ನೋಡಿ ಹಾಕ್ಕೇನಿ. ಹ್ಞೂ ಈ ಚಮಚಲೆ ನಾಲ್ಕು ಸ್ಪೂನ್ ಹಾಕೇನಿ. ಸ್ವಲ್ಪ ಎಲ್ಲ ಕೂಡಿಸ್ಕೋಬೇಕು ನೋಡಿ. ಹಿಂಗೆಲ್ಲ ಕಲಸೇನಿ. ಇದನ್ನು ಕರೆಕ್ಟಾಗಿ ಹಿಟ್ಟು ಹಿಡ್ದೈತಿ. ನಾಲ್ಕು ಸ್ಪೂನ್ ಹಾಕಿದ್ದೇನೆ. ಮತ್ತು ನಿಮಗೆ ಬೇಕಂದ್ರೆ ಗುಂಡು ಮಾಡ್ಕೋಬೋದು ಬಜ್ಜಿಗತೆ, ಬೇಕಂದ್ರೆ ಹಿಂಗೆ ಟಿಕ್ಕಿಗತೆನೂ ಮಾಡಿ ಕರಿಬೋದು. ನಾನು ಟಿಕ್ಕಿಗತೆ ಮಾಡ್ಬೇಕಂತ ಅನ್ನಕತ್ತೀನಿ, ನೋಡೋಣ ಮಾಡಿ ತೋರಿಸ್ತೇನೆ ನಿಮಗೆ. ನೋಡಿ ಹಿಂಗೆ ಮಾಡ್ತೀನಿ.
ನೋಡಿ, ಇಲ್ಲಿ ಫ್ಯಾನ್ ಇಟ್ಕೊಂಡೇನಿ, ಅದ್ರೊಳಗೆ ಎಣ್ಣೆ ಹಾಕೇನಿ. ಎಣ್ಣೆ ಕಾದೈತಿ. ಎಣ್ಣೆ ಮತ್ತು ಸಣ್ಣಗೆ ಮಾಡಬೇಕು ಕಾಶಿ ಆದ್ಮೇಲೆ. ಮತ್ತು ಈಗ ಅವನ್ನ ಹಿಂಗೆ ನಿಮ್ಗೆ ಬೇಕಂದ್ರೆ ಹಿಂಗೆ ಗುಂಡಗ ರವಾದ ಉಂಡಿಗತೆ ಮಾಡ್ಕೊಳ್ಳಿ, ಇಲ್ಲಂದಪ್ಪ ಅಂದ್ರೆ ಹಿಂಗೆ ನೋಡಿ ಹಿಂಗೆ ಮಾಡಿ ಸ್ವಲ್ಪ ಹಿಂಗೆ ಒತ್ತಕ್ಬೇಕು. ಬಿಡೋದು ತೋರಿಸ್ತೇನೆ ನೋಡಿ, ಬಿಡ್ತೇನೆ. ನಮ್ಮ ಮನೆಗೆ ಗೆಸ್ಟ್ ಬರತ್ತಾರ, ಅದಕ್ಕೆ ಅವ್ರಿಗೆ ಮಾಡಿಕೊಡಾಕತ್ತೇನಿ. ನೀವು ನಿಮ್ಮ ಮನೆಗೆ ಯಾರ ಗೆಸ್ಟ್ ಬಂದ್ರೆ ನೀವು ಮಾಡಿಕೊಡಿ. ನೋಡಿ, ಹಾಕಿದನು. ನೋಡಿ, ಹೊಳಿ ಹಾಕೇನಿ. ಸಣ್ಣಗೆ ಗ್ಯಾಸ್ ಇಟ್ಕೊಂಡು ಕರಿಬೇಕು ಮತ್ತು ಉಲ್ಟಾ ಸುಲ್ಟಾ ಒಂದು ಎರಡು ಮೂರು ಸಲ ಮಾಡಬೇಕು. ಅಂದ್ರೆ ಅವು ಕುರು ಕುರು ಅಕ್ಕಾವು. ನೋಡಿ, ತೆಗಿತೀನಿ, ಕರ್ದಾವು. ಉಲ್ಟಾ ಸುಲ್ಟಾ ಒಂದು ಎರಡು ಮೂರು ಸಲ ಮಾಡಬೇಕು, ಕುರು ಕುರು ಅಕ್ಕಾವು ಅವು. ನೋಡಿ, ತೆಗಿತೀನಿ, ಎಲ್ಲ ಮಾಡಿ ತೋರಿಸ್ತೇನೆ. ನೋಡಿ, cabbage pakoda ರೆಡಿ ಆಗೈತಿ. ಹಾಂ, ಹಿಂಗೆ ಮಾಡಿದ್ದೇನೆ ನೋಡಿ. ಈ ಕ್ಯಾಬೇಜ್ ಪಕೋಡಕ್ಕೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಮಾಡಿ, ಪಕ್ಕದಲ್ಲಿ ಬೆಲ್ ಐಕಾನ್ ಮಾಡಿ. Thank you.